Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಯಮ್ಮಿಯಾಗಿ ಕಾಣಿಸ್ತಿರುವಂತಹ ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನನ್ನ ಚಾನಲ್ನಲ್ಲಿ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's start the video. ಫಸ್ಟಿಗೆ ಒಂದು ಪ್ಯಾನ್ನ ಇಟ್ಕೊಳ್ಳಿ. ಸೊ ಅದಕ್ಕೆ ಆಯಿಲನ್ನು ಹಾಕಿ ನಾವಿಲ್ಲಿ ಎಗ್ಗನ್ನು ಬುರ್ಜಿ ಮಾಡ್ಕೊಳ್ಬೇಕು, ಎಗ್ ಸ್ಕ್ರಂಬಲ್ ಮಾಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಆಯಿಲ್ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಎಗ್ಗನ್ನು ಒಡೆದ್ಬಿಟ್ಟು ಕ್ಲೀನಾಗಿ ಎಗ್ ಬುರ್ಜಿ ಥರ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಎಣ್ಣೆ ಬಿಸಿ ಆಗಿದೆ. ನಾನಿಲ್ಲಿ 3 ಎಗ್ಗನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಎಗ್ಗನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಜಾಸ್ತಿ ಎಗ್ ಯೂಸ್ ಮಾಡ್ದಂಗೂ ಚೆನ್ನಾಗಾಗತ್ತೆ, ಟೇಸ್ಟಿ ಆಗಾಗತ್ತೆ. ಎಗ್ ನಿಮಗೆ ಹಾಗೆ ಬಾಯಲ್ಲಿ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿ ಅನ್ಸುತ್ತಲ್ವಾ? ನಾನು ಇಬ್ಬರಿಗೆ ಆಗಷ್ಟು ಮಾಡ್ಕೊತಾ ಇದ್ದೀನಿ. ಸೊ 3 ಎಗ್ಗಿದ್ದು ಸಾಕಾಗತ್ತೆ. ಈ ಟೈಮ್ನಲ್ಲಿ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ. ಇಲ್ಲ ಅಂತ ಹೇಳಿದ್ರೆ ಸಪ್ಪೆ ಆಗಿಬಿಡತ್ತೆ. ಉಪ್ಪನ್ನು ಹಾಕೊಂಡು ಆದ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಆ್ಯಡ್ ಮಾಡ್ಕೊತೀನಿ. ಥರ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಇರಲಿ, ಫುಲ್ ತೀರಾ ಚಿಕ್ಕದಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ದೊಡ್ಡ ದೊಡ್ಡಕ್ಕೆ ಇದ್ರೆ ಚೆನ್ನಾಗಿ ನಾವು ರೈಸ್ನ ತಿನ್ಬೇಕಾದ್ರೆ ಹಿಂಗೆ ಬಾಯಿಗೆ ಮೊಟ್ಟೆನೂ ಸಿಗ್ತಾ ಇರತ್ತಲ್ವ, ಚೆನ್ನಾಗಿ ಅನ್ಸತ್ತೆ.
ನೆಕ್ಸ್ಟ್ ಈ ಎಗ್ಗನ್ನ ಏನ್ ಬುರ್ಜಿ ಮಾಡ್ಕೊಂಡಿದ್ವಲ್ವಾ, ಸೊ ಇದನ್ನ ಒಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಅದೇ ಪ್ಯಾನನ್ನ ಇಟ್ಕೊಂಡು ಇದಕ್ಕೆ ನಾವು ಎಣ್ಣೆನ ಹಾಕೊಳ್ಳೋಣ. ಎಗ್ ಫ್ರೈಡ್ ರೈಸಿಗೆ ಒಂದು ಸ್ವಲ್ಪ ಎಣ್ಣೆ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ತುಂಬ ಡ್ರೈ ಡ್ರೈ ಅನ್ಸ್ಬಿಡತ್ತೆ. ನಾನಿಲ್ಲಿ ಒಂದು 3ರಿಂದ 4 ಚಮಚದಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈ ಆಯಿಲ್ ಇವಾಗ ಬಿಸಿ ಆಗಬೇಕು. ಈಗ ಇದು ಆಯಿಲ್ ಬಿಸಿಯಾಗಿದೆ. ಸೊ ಆಯಿಲ್ ಬಿಸಿಯಾಗಿರುವಾಗ ನಾನು ಇದಕ್ಕೆ ಸಣ್ಣದಾಗಿ ಕತ್ತರಿಸ್ಕೊಂಡಿರುವಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು 3 ಬೆಳ್ಳುಳ್ಳಿನ ನಾನು ಈ ಥರ ಚಾಪ್ ಮಾಡ್ಕೊಂಡಿದ್ದೆ. ಇದಕ್ಕೆ ನಾನು ನೆಕ್ಸ್ಟು 1.5 ಈರುಳ್ಳಿನ ತಗೊಂಡಿದ್ದೀನಿ. ಇದಕ್ಕೆ ಏನು ಟೇಸ್ಟಿಂಗ್ ಪೌಡರ್ ಅವೆಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ಔಟ್ಸೈಡ್ ಆದರೆ ಟೇಸ್ಟಿಂಗ್ ಪೌಡರು, ಅಜಿನೋಮೋಟೊ ಎಲ್ಲ ಆ್ಯಡ್ ಮಾಡಿರ್ತಾರೆ, ಅದೆಲ್ಲ ಹೆಲ್ತಿಗೆ ತುಂಬಾನೇ ಕೆಟ್ಟದಿರತ್ತೆ. ನೀವು ಮನೆಯಲ್ಲೇ ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಮಕ್ಕಳು, ಎಸ್ಪೆಷಲಿ ಮಕ್ಕಳು ಹೊರಗಡೆ ಹೋಗಿ ತಿನ್ಬೇಕು ಅಂತ ಹೇಳಲ್ಲ, ಈ ತರ ಮನೆಯಲ್ಲೇ ಮಾಡಿ ಕೊಟ್ಟರೆ.
ನೆಕ್ಸ್ಟ್ ಈ ಈರುಳ್ಳಿ ಜಸ್ಟ್ ಒಂದು 2 ನಿಮಿಷ ಆಗಿದೆ ಇವಾಗ. ಸೊ ಈಗಲೇ ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತೀನಿ. ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಂಡು ಆದ ನಂತರ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ತರಕಾರಿನೂ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಬೀನ್ಸ್ ಮತ್ತೆ ಕ್ಯಾರೆಟ್ ಅನ್ನ ತಗೊಂಡಿದ್ದೀನಿ. ಇದಕ್ಕೆ ನೀವು ಕ್ಯಾಬೇಜ್ ತಗೊಳ್ಬೋದು, ನಿಮ್ಗೆ ಇಷ್ಟವಾದ ತರಕಾರಿ ತಗೊಳ್ಬೋದು. ಆ್ಯಂಡ್ 2 ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ಆಯಿಲಲ್ಲೇ ಇದನ್ನ ಫ್ರೈ ಮಾಡೋಣ. ಇದು ತುಂಬಾ ಡೀಪ್ ಆಗಿ ರೋಸ್ಟ್ ಆಗೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಬೆಂದ್ರೆ ಸಾಕಷ್ಟೇ. ಇದು ಸ್ವಲ್ಪ ಬೇಯ್ಲಿ. ನಾನು ಇದಕ್ಕೆ ಉಪ್ಪು ಮತ್ತೆ ಅರಿಶಿನ ಪುಡಿನ ಹಾಕ್ಕೊಂತ ಇದ್ದೀನಿ. ಸೊ ಈ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡ ಆದ ನಂತರ ಒಂದ್ ಸ್ವಲ್ಪ ಈ ತರಕಾರಿ ಎಲ್ಲ ಬೇಯ್ಲಿ ಅಂತ ಹೇಳಿ ಬಿಡೋಣ. ಒಂದು ಅರ್ಧ ಅರ್ಧ ಬೆಂದ್ರೆ ಸಾಕು, ಪೂರ್ತಿಯಾಗಿ ಬೇಯೋ ಅವಶ್ಯಕತೆ ಇಲ್ಲ ಫ್ರೈಡ್ ರೈಸ್ ಅಲ್ಲಿ. ಈಗ ಇದು ತರಕಾರಿ ಅರ್ಧದಷ್ಟು ಬೆಂದಿದೆ. ಸೊ ನಾನು ಈ ಟೈಮಲ್ಲಿ ಇದಕ್ಕೆ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಖಾರ ನೋಡ್ಕೊಳ್ಳಿ, ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಗ್ರೀನ್ ಚಿಲ್ಲಿ ಸಹ ಆ್ಯಡ್ ಮಾಡಿದ್ವಿ ನಾವು. ಸೊ ಅದಕ್ಕೋಸ್ಕರ ಆದಷ್ಟು ಖಾರನ ನೋಡಿಕೊಂಡು ಹಾಕೊಳ್ಳಿ. ನಾನಿಲ್ಲಿ 1 ಚಮಚದಷ್ಟು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡೋಣ. ಎಗ್ ಫ್ರೈಡ್ ರೈಸಿಗೆ ಪೆಪ್ಪರ್ ಹಾಕಿದ್ರೇನೆ ಅದು ಚೆನ್ನಾಗಾಗೋದು, ಇಲ್ಲ ಅಂತ ಹೇಳಿದ್ರೆ ಅಷ್ಟು ಹೇಳುವಷ್ಟು ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಪೆಪ್ಪರ್ನ ಆ್ಯಡ್ ಮಾಡಿದ್ದೀನಿ. ಪೆಪ್ಪರ್ ಪೌಡರ್ನ ಹಾಕಿ ಆದ ನಂತರ ನಾನು ಇದಕ್ಕೆ ಚಿಕನ್ ಮಸಾಲ ಪೌಡರ್ನು ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ನೀವು ಚಿಕನ್ ಮಸಾಲ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿದ್ರು ಆಗುತ್ತೆ. ಚಿಕನ್ ಮಸಾಲ ಪೌಡರ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಾಗತ್ತೆ, ಇನ್ನೂ ಒಂದು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ 1 ಚಮಚದಷ್ಟು ಚಿಕನ್ ಮಸಾಲ ಪೌಡ್ರನ್ನು ಆ್ಯಡ್ ಮಾಡಿದ್ದೀನಿ. ಇದಿಷ್ಟನ್ನು ಆ್ಯಡ್ ಮಾಡಾದ್ಮೇಲೆ ಸೋಯಾ ಸಾಸನ್ನು ಹಾಕಬೇಕು. ಸೋಯಾ ಸಾಸು ಒಂದು ಸ್ವಲ್ಪ 1 ಚಮಚದಷ್ಟು ಸೋಯಾ ಸಾಸ್, ಅದಾದ ನಂತರ 1 ಚಮಚದಷ್ಟು ಚಿಲ್ಲಿ ಸಾಸ್, ಇಷ್ಟು ಚಿಲ್ಲಿ ಸಾಸ್. ಇದಕ್ಕೆ ವಿನೆಗರ್ ಏನಾದ್ರು ಇದ್ರೆ ವಿನೆಗರ್ ಆ್ಯಡ್ ಮಾಡ್ಕೊಳ್ಳಿ. ಸೊ ವಿನೆಗರ್ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಹುಳಿ ಅಂಶ ಬರುತ್ತೆ. ಇದಕ್ಕೆ ಈ ಎಗ್ ಬುರ್ಜಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಗ್ ಬುರ್ಜಿಗೂ ಸಹ ಅದೇನು ನಾವು ಇದು ಮಾಡಿದ್ವಲ್ವಾ, ಸಾಸ್ ಎಲ್ಲ ಹಾಕಿದ್ವಲ್ವಾ, ಸೊ ಅದು ಕ್ಲೀನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ನೆಕ್ಸ್ಟ್ ಬಿಸಿ ಬಿಸಿಯಾಗಿ ಮಾಡ್ಕೊಂಡಿರುವಂತಹ ರೈಸನ್ನ ಆ್ಯಡ್ ಮಾಡ್ಕೊಳ್ಳೋಣ. ಉದ್ರುದ್ರಾಗಿ ನಾನು ರೈಸನ್ನ ಮಾಡ್ಕೊಂಡಿದ್ದೀನಿ. ಸೊ ಆ ರೈಸನ್ನು ಹಾಕ್ತಾ ಇದ್ದೀನಿ. ಫ್ರೈಡ್ ರೈಸ್ ಅಲ್ವಾ, ಸೊ ರೈಸ್ ಸ್ವಲ್ಪ ಫ್ರೈ ಆಗಬೇಕು.
ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಂದಿದು ಪಾತ್ರೆ ಸಣ್ಣದಾಯಿತು, ರೈಸ್ ಜಾಸ್ತಿ ಆಯಿತು. ಸೊ ನಾನು ಇಷ್ಟು ಇಬ್ಬರಿಗೆ ಅಂತ ಮಾಡ್ಕೊಂಡಿದ್ದು. ಇಲ್ಲೊಂದು ಡಾಗಿನೂ ಇದೆ, ಸೊ ಅದು ಚೆನ್ನಾಗಿ ತಿನ್ನತ್ತೆ ಎಗ್ ಹಾಕಿರೋದ್ರಿಂದ. ಸೊ ಅದಕ್ಕೂ ಕೊಡಬೇಕು. ಸೊ ಅದಕ್ಕೋಸ್ಕರ ನಾನು ರೈಸನ್ನು ಜಾಸ್ತಿ ಹಾಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ? ಸೊ ಈ ಥರ ಎಗ್ ಫ್ರೈಡ್ ರೈಸ್ನ ನೀವು ಮನೆಯಲ್ಲೇ ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಹೆಲ್ದಿಯಾಗೂ ಇರತ್ತೆ ಆ್ಯಂಡ್ ರುಚಿಯಾಗೂ ಇರತ್ತೆ. ಇದಿವಾಗ ಎಗ್ ಫ್ರೈಡ್ ರೈಸ್ ರೆಡಿ ಆಗಿದೆ. ಇದನ್ನು ನಾನಿವಾಗ ಸರ್ವ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ನೋಡ್ತಿದ್ದೀರಲ್ವಾ ಗೈಸ್, ಇಷ್ಟು ಯಮ್ಮಿ ಆಗಿರುವಂತಹ ಎಗ್ ಫ್ರೈಡ್ ರೈಸ್ ನೀವು ಮನೆಯಲ್ಲೇ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನಬೇಕು ಅಂತ ಹೇಳಿದ್ರೆ ನನ್ನ ರೆಸಿಪಿನ ನೀವು ಫಾಲೋ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Thank you for watching. Lots of love. Bye.